Rajeev sir, ಈಗ ಹೇಳ್ತಾ ಇದ್ರಿ ನೀವು ಪಕ್ಷದ ಬಗ್ಗೆ, ಸಿದ್ಧಾಂತದ ಬಗ್ಗೆ ಹೇಳಿದ್ರಿ. ಅದ್ರ ಜೊತೆಗೆ ಈಗ ಲೋಕಸಭೆ ಚುನಾವಣೆ ಅಂದ್ರೆ ಈ ಪಕ್ಷದಲ್ಲಿ ರಾಜ್ಯದಲ್ಲಿ ಅದರಲ್ಲೂ 28 ಸ್ಥಾನವನ್ನ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಬಹಳ ಜೋರಾಗಿತ್ತು ಬಿಜೆಪಿ ನಾಯಕರಿಗೆ. ಮೈತ್ರಿಯನ್ನು ಕೂಡ ಮಾಡ್ಕೊಂಡ್ರಿ. ಮೈತ್ರಿ ಆದ ನಂತರದಲ್ಲಿ ಎಲೆಕ್ಷನ್ ಮುಗಿದಿದೆ. ಬಟ್ ಈಗ ಆ ಕೂಗು ಬರ್ತಾ ಇಲ್ಲ, ಆ ಕಾನ್ಫಿಡೆನ್ಸ್ ಇಲ್ಲ, ಎಲ್ಲೋ ಕಳ್ಕೊಂಡಿದ್ದಾರೆ ಅಥವಾ ಈಗ ಸ್ಥಾನಗಳು ಕಡಿಮೆ ಆಗುತ್ತೆ ಅನ್ನೋ ಒಂದು ಆತಂಕದಲ್ಲಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ, ಚರ್ಚೆ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ. ಏನ್ ಹೇಳ್ತೀರಿ?
ಒಂದು, ನಾವು ಯುದ್ಧವನ್ನು ಪ್ರಾರಂಭ ಮಾಡುವಾಗ ಸೈನಿಕನಿಗೆ ಉತ್ಸಾಹವನ್ನು ತುಂಬಲೇಬೇಕು.
ಹ್ಮ್
ಶಿವಾಜಿ ಮಹಾರಾಜರು ಯಾವಾಗಲೂ ಯುದ್ಧವನ್ನು ಪ್ರಾರಂಭ ಮಾಡುವಾಗ ತನ್ನ ಸೈನಿಕರಿಗೆ ಹೇಳ್ತಿದ್ರು, ನನ್ನ ಕನಸಿನಲ್ಲಿ ನಿನ್ನೆ ಕಾಳಿ ಮಾತೆ ಬಂದಿದ್ದರು, ಈ ಗೆಲುವು ನಮ್ಮದೇ ಇದೆ, ಅದಕ್ಕೆ ಹೋರಾಟವನ್ನು ಮಾಡೋಣ ಅಂತ.
ಹ್ಮ್ ಹ್ಮ್
ಅದು ಉತ್ಸಾಹ ಬರ್ತಿತ್ತು. ಸೊ ಸನ್ಮಾನ್ಯ ವಿಜಯೇಂದ್ರ ಅವರು ಪಕ್ಷದ ರಾಜ್ಯಾಧ್ಯಕ್ಷರಾದ ಮೇಲೆ ಅಷ್ಟು ಸಣ್ಣ ಅವಧಿಯಲ್ಲಿ ಇಷ್ಟು ದೀರ್ಘವಾದಂತಹ ಪ್ರವಾಸವನ್ನು, ಇಡೀ ರಾಜ್ಯವನ್ನು ಸುತ್ತಾಡುವಂಥದ್ದು ಬಹುತೇಕ ಹಿಂದಿನ ಯಾರೂ ಅಧ್ಯಕ್ಷರು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕಾರ್ಯಕರ್ತರಲ್ಲಿ ಆ ಉತ್ಸಾಹ ಇದು ಭಾಳ ಹೆಚ್ಚಾಗಿತ್ತು. ಮೋದಿಯವರ ನಾಯಕತ್ವ ಬಹುತೇಕ ಭಾರತೀಯ ಜನತಾ ಪಕ್ಷವನ್ನು ಯಾವ ವಿಚಾರಗಳನ್ನು ಇಟ್ಕೊಂಡು ಕಟ್ಟಿದ್ರೋ ಅದರ ಪರಾಕಾಷ್ಠೆಯನ್ನು ನಾವು ಮುಟ್ಟಿದ್ದೀವಿ.
ಓಕೆ.
ಹಾಗಾಗಿ ಈ ಸಂದರ್ಭದಲ್ಲಿ ಒಬ್ಬ ಕಾರ್ಯಕರ್ತ ಇನ್ನೇನು ಹೇಳಬಹುದು?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗಲೂ ಹೇಳೋದು ನಾವು 28ಕ್ಕೆ 28 ಗೆಲ್ತೇವೆ ಅಂಥೇಳಿ.
ಓಕೆ.
ಆ ಉತ್ಸಾಹದಿಂದನೇ ನಾವು ಚುನಾವಣೆಯನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಂತೇಳಿ ನಮ್ಮ ವಿರೋಧಿ ಪಕ್ಷಗಳನ್ನು ಹಗುರವಾಗಿ ನೋಡೋದಿಲ್ಲ.
ಕರೆಕ್ಟ್.
ವಿರೋಧಿ ಪಕ್ಷಗಳು
ಪಕ್ಷ ಒಂದೇ ಇರೋದು ಈಗ ಸದ್ಯಕ್ಕೆ. ಪಕ್ಷ ಇನ್ನೊಂದು ಪಕ್ಷನ ಸೇರಿಸ್ಕೊಂಡ್ಬಿಟ್ಟಿದ್ದೀರಿ ಜೊತೆಗೆ.
ಅಡ್ವರ್ಟೈಸ್ಮೆಂಟ್ ಮೂಲಕ ಇನ್ನೊಂದರ ಮೂಲಕ ಅದು ಜನರಿಗೆ ಉಪಯೋಗ ಆಗಿದೆಯೋ ಇಲ್ವೋ, ಆದರೆ ಜನರಲ್ಲಿ ಒಂದು ಭ್ರಮೆಯನ್ನು ಹುಟ್ಟಿಸ್ತಾರೆ.
ಹ್ಮ್ ಹ್ಮ್
ಆ ಕೆಲಸಕ್ಕೆ ಆಡಳಿತ ಪಕ್ಷ ಇಳೀತು. ಹಾಗಾಗಿ ಅವರದ್ದೇ ಆದಂತಹ ಸ್ಟ್ರಾಟಜಿ, ಅದನ್ನು ಕಾಂಗ್ರೆಸ್ ಪಕ್ಷದ ತಪ್ಪು ಅಂತ ಹೇಳಿ ನಾನು ಹೇಳೋದಿಲ್ಲ.
ಹ್ಮ್
ಆದರೆ ಕಾಂಗ್ರೆಸ್ ಪಕ್ಷ ಯಾವ ಅಭಿವೃದ್ಧಿಯನ್ನು ಮಾಡುವಂತಹ ದೃಷ್ಟಿಕೋನವನ್ನು ಇಟ್ಕೊಂಡು ಕಟ್ಟಬೇಕಿತ್ತು.
ಹ್ಮ್
ಒಂದು ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರೋದೇ ನನ್ನ ಆಯಾಮದಲ್ಲಿ ರಾಜ್ಯವನ್ನು ಈ ಪಥದಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ.
ಹ್ಮ್ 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 ಹ್ಮ್
ಆದರೆ ರಾಜ್ಯವನ್ನು ಬಲಿ ಕೊಟ್ಟಾದರೂ ಪರವಾಗಿಲ್ಲ, ಅಧಿಕಾರ ಪಡಿಬೇಕು ಅನ್ನೋದಿರುತ್ತಲ್ಲ, ಆ ಹಪಾಹಪಿಗೆ ಯಾವ ಪಕ್ಷವೂ ಒಳಗಾಗಬಾರ್ದು.
ಹ್ಮ್
ಬಹುತೇಕ ಕಾಂಗ್ರೆಸ್ ಪಕ್ಷ ಎದ್ದು ಕಾಣ್ತು ಈ ಸಾರಿ, ಆ ಮಟ್ಟಕ್ಕೆ ಇಳೀತು.
ಓಕೆ. ಹ್ಮ್
ಹಾಗಾಗಿ ಕಾಂಗ್ರೆಸ್ ಪಕ್ಷದವರು ಅವರದೇ ಆದಂತಹ ಸ್ಟ್ರಾಟಜಿಯಲ್ಲಿ ಅವರು ಕೆಲಸವನ್ನು ಮಾಡಿರ್ತಾರೆ, ನಮ್ಮ ಸ್ಟ್ರಾಟಜಿಯಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ.
ಹ್ಮ್
ಬಟ್ ಈ ಸಾರಿ ಅತಿ ಉತ್ತಮವಾದಂತಹ ರಿಸಲ್ಟನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಓಕೆ.
ಜನ ಮೋದಿಯವರ ನಾಯಕತ್ವವನ್ನು ಬೆಂಬಲಿಸ್ತಾರೆ ಅನ್ನುವಂತಹ ವಿಶ್ವಾಸ ನನಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.